ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mysuru Hudga. ಇವತ್ತು ಏನಪ್ಪ ಈ ಥರ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಅಂತನಾ, ನಾನು ಮತ್ತು ನನ್ನ ಫ್ಯಾಮಿಲಿಯವರು ಅರಸಿಕಟ್ಟೆ ಅಮ್ಮ, ಅರಕಲಗೂಡು ತಾಲೂಕು ಅರಸಿಕಟ್ಟೆ ಊರಿನಲ್ಲಿರುವ ನೆಲೆಸಿರುವ ಈ ತಾಯಿ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಏನಿಲ್ಲ ಸ್ನೇಹಿತರೆ, ಒಂದೇ ವಿಷಯ, ನಿಮ್ಮ ಮನಸ್ಸು ಸರಿ ಇಲ್ವಾ, ಅಥವಾ ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡ್ತಾ ಇದ್ದಾರಾ, ಅಥವಾ ನಿಮಗೆ ಯಾವುದಾದ್ರೂ ಕಾರ್ಯನ ಪರಿಪೂರ್ಣಗೊಳಿಸ್ಬೇಕಾ, ದಯವಿಟ್ಟು ಈ ಸನ್ನಿಧಿಗೆ ಬಂದು ನೆಮ್ಮದಿಯಿಂದ ಕೈ ಮುಗಿದು ಬೇಡ್ಕೊಳ್ಳಿ. ಇಲ್ಲಿ ಸ್ಥಳೀಯರ ಒಂದು ನಂಬಿಕೆ ಏನು ಅಂತ ಅಂದರೆ, ಈ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಈ ತಾಯಿಗೆ ಯಾವುದಾದರೂ ಬಲಿಯನ್ನು ಕೊಟ್ಟರೆ ಇಲ್ಲಿ ನಮಗೇನಾಗಬೇಕು ಅನ್ನೋ ಕಾರ್ಯವನ್ನು ಇಲ್ಲಿ ನೆರವೇರಿಸಿಕೊಡುವಂಥದ್ದು ಒಂದು ರೂಢಿ, ಒಂದು ತಳುವಳಿ ಬಂದ್ಬಿಟ್ಟಿದೆ ಇಲ್ಲಿ ಆವಾಗಲಿಂದನೂ. ನಾವು ಕೂಡ ಸತತ ಸುಮಾರು ಒಂದು ಹತ್ತಾರು ವರ್ಷದಿಂದ ನಾವು ನಮ್ಮ ಫ್ಯಾಮಿಲಿಯವರು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತೀವಿ. ಸ್ನೇಹಿತರೆ, ಇಲ್ಲಿನ ಮೂರ್ತಿ ಉದ್ಭವ ಮೂರ್ತಿಯಾಗಿರುತ್ತೆ. ನಾನು ನಿಮಗೆ ಒಂದು ಕೇಳ್ಕೊಳ್ಳೋದು, ನಿಮ್ಮ ಮನವಿ ಮಾಡ್ಕೊಳ್ಳೋದು ಏನು ಅಂತಂದರೆ, ಮೊದಲು ನಿಮ್ಮ ಮನಸ್ಸಿನಲ್ಲಿ ಏನಾದರೂ ತಳಮಳ ಇದೆಯಾ, ಅಥವಾ ಯಾರೋ ಏನಾದ್ರು ಮಾಡಿಸಿದಾರಾ, ನಾನು ಮುಂಚೆ ಹಂಗಿದ್ದೆ, ನಾನು ಇವಾಗ ಹಿಂಗಾಗೋದೆ ಅನ್ನೋದೇನಾದರೂ ನಿಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇದೆಯಾ, ಅಥವಾ ಕನಸಿನಲ್ಲಿ ನೀವು ಮಲಗಿರುವಾಗ ಯಾವುದಾದ್ರು ಕೆಟ್ಟ ದೃಶ್ಯಗಳು ಕಾಣ್ತಾ ಇದ್ದಾವ, ಅಥವಾ ನಿಮಗೆ ಯಾವುದಾದ್ರೂ ದುಶ್ಚಟಗಳನ್ನ ಬಿಡಿಸ್ಬೇಕಾ, ಯಾರಿಗಾದ್ರೂ ಕುಡಿತ ಆಗಿರಲಿ, ಜೂಜಾಗಿರಲಿ, ಅಥವಾ ಏನಾದರೂ ಸರಿ, ಅವ್ರಿಗೆ ಯಾವುದೋ ಒಂದು ದಾರಿ ತಪ್ತಾ ಇದ್ದಾರೆ, ಆ ದಾರಿಯಿಂದ ಆಚೆ ಬರಬೇಕು ಅನ್ನೋದಾದರೆ ಈ ದೇವಸ್ಥಾನಕ್ಕೆ ಬಂದು ಒಳ್ಳೆ ಮನಸ್ಸಿನಿಂದ ಒಳ್ಳೆಯದನ್ನ ಬೇಡ್ಕೊಂಡು ಈ ತಾಯಿಗೆ ಒಂದು ಬೇಟೆ ಕೊಡಿ. ಈ ಬೇಟೆ ಕೊಟ್ಟಾದ ನಂತರ ಅಥವಾ ಕೆಲಸ ಆದ ಮೇಲೇ ಬೇಟೆ ಕೊಡಿ. ಬಂದು ಈ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು, ತಾಯಿ ನಮ್ಮವ್ವ ನನಗೆ ಈ ಕೆಲಸ ಆಗಬೇಕು, ಈ ಕೆಲಸ ಆದರೆ ನಾನು ಇಲ್ಲಿಗೆ ಬಂದು ನಾನು ಬೇಟೆ ಕೊಡ್ತೀನಿ, ಅಥವಾ ನಾನೊಂದು ಕುರಿ ಮರಿ ತಂತೀನಿ, ಅಥವಾ ನಾನು ಒಂದು ಕೋಳಿ ಕೊಡ್ತೀನಿ, ಮಾಡಿ ಒಂದು ಹತ್ತಾರು ಜನಕ್ಕೆ ಊಟ ಹಾಕ್ತೀನಿ ಅಂತ ನೀವು ಇಲ್ಲಿ ಮಾತು ಕೊಟ್ಟರೆ, ಆ ಮಾತನ್ನು ಕಡೆಗಣಿಸದೆ ನಿಮ್ಮ ಕಾರ್ಯ ಆದಮೇಲೆ ಇಲ್ಲಿ ಬಂದು ನಿಮಗೆ ಯಾವ ಯಾವ ರೀತಿಯಲ್ಲಿ ನಿಮಗೆ ಯಶಸ್ಸನ್ನು ಕೊಟ್ಟಿದೆ, ಆ ಯಶಸ್ಸಿನ ತಕ್ಕ ಹಾಗೆ ನೀವು ಏನು ಹೇಳಿರ್ತೀರ ಅದನ್ನು ನೀವು ಇಲ್ಲಿ ನೆರವೇರಿಸಿ. ಯಾಕೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೇದಾಗೋದಿಲ್ಲ ಅನ್ನೋದನ್ನು ನಾನು ಬೇಕಾದ್ರೆ ಬರೆದು ಕೊಡ್ತೀನಿ. ನಾವು ಈ ದೇವಸ್ಥಾನಕ್ಕೆ ಸುಮಾರು ಒಂದು 15 ವರ್ಷದಿಂದ ಬರ್ತಾ ಇದ್ದೀವಿ. ನಮಗೆ ಯಾರ್ಯಾರು ಏನೇನು ಕೆಟ್ಟದ್ದು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅವೆಲ್ಲ ಮಾಡಿದ್ದು ಆಯಿತು, ಮಟ್ಟಿದ್ದು ಆಯಿತು. ಆ ಕೆಟ್ಟದಿಂದ ನಾವು ಹೊರಗಡೆ ಬಂದು ಆಯಿತು. ನಾವು ಇವತ್ತಿಗೂ ಕೂಡ ನಮ್ಮ ದೋಷವನ್ನು ಕೂಡ ಅವನ್ನ ಚೆನ್ನಾಗಿಟ್ಟಿರುವಂತಾನೆ ನಾವು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದೀವಿ. ಆ ತಾಯಿ ಮುಂದೆನೂ ಕೂಡ ಎಷ್ಟೊಂದು ಸತಿ ಹೇಳಿದ್ದೀವಿ, ನಾವು ಆ ವಿಷಯಕ್ಕೆ ಹೋಗೋದಿಲ್ಲ. ಬಟ್ ಇವತ್ತು ಅವ್ರು ಏನು ಕೆಟ್ಟದ್ದು ಬಯಸ್ತಾ ಇದ್ರು ನಮಗೆ ಒಳ್ಳೇದಾಗಿದೆ. ಯಾರು ಕೆಟ್ಟದ್ದು ಬಯಸ್ತಾ ಇದ್ರು ಅವ್ರು ಒಂದೊಂದೇ ಒಂದೊಂದೇ ಕಳ್ಕೊಂಡು ಹೋಗ್ತಾನೇ ಇದ್ದಾರೆ ಈ ಜೀವನದಲ್ಲಿ. Thank you ಸ್ನೇಹಿತರೆ. ದಯವಿಟ್ಟು ಈ ದೇವಸ್ಥಾನವನ್ನು ಭೇಟಿ ಕೊಟ್ಟು ನೆಮ್ಮದಿಯಿಂದ ಭಕ್ತಿಯಿಂದ ಈ ದೇವ್ರನ್ನ ಬೇಡ್ಕೊಳ್ಳಿ. ನಾನು ನಿಮ್ಮ Mysuru Hudga. ಬಾಯ್.